ಅದಿರ್ಬೋದು ಇದಿರ್ಬೋದು ಅಂತ ಏನು ಥಿಂಕ್ ಮಾಡೋಕೆ ಹೋಗ್ಬೇಡ್ರಿ. ಸಿಂಪಲ್ ಜೋಳದ ಹಿಟ್ಟಿಂದ ಸೂಪ್ ನೋಡ್ರಿ ಇದು. ಅಡುಗೆ ಕಡಿಮೆ ಉಳ್ದತ್ತಪ್ಪ, ಏನು ಮಾಡೋದು, ಅಥವಾ ಡಯಟ್ ಮಾಡೋರಿಗೆ ಏನಾದರೂ ಒಂದು ಮಾಡ್ಕೊಂಡು ತಿನ್ನೋಣ ಅನ್ನೋರಿಗೆ ಈ ಥರದ್ದೊಂದು ಸೂಪ್ ಮಾಡ್ಬೋದು. ನಿಮ್ಮೆಲ್ಲರ ದಿನ ನಗುವಿಂದ ಸ್ಟಾರ್ಟ್ ಆಗಿ ನಗುವಿಂದ ಎಂಡ್ ಆಗಲಿ. ವಿಡಿಯೋ ನೋಡುತ್ತಿರುವ ಎಲ್ಲ ನನ್ನ ವ್ಯೂವರ್ಸ್ಗೂ ನಮಸ್ಕಾರಗಳು. ನಾನು NagaveniRaj. ಏನಪ್ಪ ಇವತ್ತು ಅಡುಗೆ ನೋಡಿದರೆ ಕಡಿಮೆ ಉಳ್ದೈತಿ, ಏನಾರ ಹೊಸ ಅಡುಗೆ ಮಾಡಿಬಿಟ್ರೆ ಅದನ್ನು ಹೊಸದಾಗ ಉಂಡ್ಬಿಟ್ಟು ಮತ್ತು ಹಳೇದು ಹಂಗೆ ಮಿಕ್ಕಿ ಉಳಿದು ಬಿಡ್ತೈತಿ. ಸರಿ, ಏನು ಮಾಡೋಣ, ಮತ್ತು ಖಾರ ಖಾರ ಇರಬೇಕು, ಮತ್ತು ಟೇಸ್ಟು ಇರಬೇಕು. ತುಂಬ ಸಿಂಪಲ್ ಇದೆ. ಎಲ್ಲರ ಮನೇಲಿ ಜೋಳದ ಹಿಟ್ಟು ಇದ್ದೇ ಇರ್ತೈತಿ ನಮ್ಮ ಉತ್ತರ ಕರ್ನಾಟಕದಾಗಂತೂ. ನೋಡ್ಕೊಳ್ರಿ, ಈಜಿ ಐತಿ. ಇಲ್ಲಿ ಹಂಗೆ ನಾನು ಒಂದು ಪಾತ್ರೆ ಇಟ್ಕೊಂಬಿಟ್ಟು ನಾನು ಅದು ಗ್ಯಾಸ್ ಆನ್ ಮಾಡಿ ಈಗ ಅದಕ್ಕೆ ನಾನು ಒಂದು ಸ್ಪೂನ್ ತುಪ್ಪ ಹಾಕ್ಕೊಂಡಿದ್ದೀನಿ. ತುಪ್ಪ, ಇದಕ್ಕೆ ಸಾಸಿವೆ, ಜೀರಿಗೆ, ಹಾಗೆ ಈರುಳ್ಳಿ ಇವೆಲ್ಲನೂ ಕೂಡ ಚೆನ್ನಾಗಿ ಫ್ರೈ ಆಗಬೇಕು. ಮತ್ತು ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಕಲ್ಲಲ್ಲಿ ಕುಟ್ಕೊಂಡು ನಾನು ಅದು ಹಾಕ್ಕೊಂಡಿದ್ದೀನಿ. ನೀವು ಬೇಕಂದ್ರೆ ಪೇಸ್ಟರ ಮಾಡ್ಕೊಂಡ್ರೆ ಹೆರೆದು ಅಥವಾ ಇಲ್ಲ ಬೆಳ್ಳುಳ್ಳಿ ಕಟ್ ಮಾಡ್ಕೊಂಡು ಹಾಕೋಬೋದು. ಇವೆಲ್ಲ ಚೆನ್ನಾಗಿ ಫ್ರೈ ಆಗಬೇಕು. ಫ್ರೈ ಆದ್ರೆ ಚೆನ್ನಾಗಿ ಅನಿಸುತ್ತೆ. ಹಾಗೆ ಇಲ್ಲೊಂದು ಚಿಟಿಕಿ ಅರಿಶಿನ ಪುಡಿ, ಹಾಗೆ ಮತ್ತು ಇಲ್ಲಿ ಕೊತ್ತಂಬರಿ ಕಾಳು ಪೌಡ್ರು ಅಥವಾ ಜೀರಾ ಪೌಡ್ರ್ ಇದ್ದರೆ ಸ್ವಲ್ಪ ಹಾಕ್ಕೊಳ್ರಿ, ಇಲ್ಲದೆ ಇದ್ರೆ ನಡಿತೈತಿ. ಏನಪ್ಪ ಯಾರಾದರೂ ಊಟಕ್ಕೆ ಸಡನ್ನಾಗಿ ಬಂದರು ಅಂತಂದ್ರೆ ಸ್ವಲ್ಪ ಅಡಿಗೆ ಐತಿ ಏನು ಮಾಡಬೇಕು ಅಂದಾಗ ಆ ಥರದ್ದು ಈ ಥರದ್ದು ಒಂದು ಅವಾಗ ಈ ಥರದ್ದೊಂದು ಸೂಪ್ ಮಾಡಿಕೊಟ್ರೆ ಸ್ಪೆಷಲ್ ಅನಿಸುತ್ತೆ ಅವ್ರಿಗೆ. ಮತ್ತು ಅಡುಗೆನೂ ಮ್ಯಾನೇಜ್ ಮಾಡ್ಬೋದು. ನಮಗೆ ಯಾರಾದರೂ ಊಟಕ್ಕೆ ಬಂದ್ರೆ ಹೆಣ್ಮಕ್ಳಿಗೆ ಪಾಪ ಕಷ್ಟ, ಏನಪ್ಪ ಏನು ಹೊಸದು ಮಾಡಲಿ ಅಂತಂದು ಹೇಳಿ ಆ ಟೈಮಲ್ಲಿ ಇದೊಂದು ಒಳ್ಳೆ ಟಿಪ್ಸ್ ಅನ್ಕೋರಿ.
ಆಮೇಲೆ ಇಲ್ಲೊಂದು ಸ್ಪೂನ್ ನಾನು ಕರಿ ಎಳ್ಳು ಹಾಕ್ಕೊಂಡಿದ್ದೀನಿ ನೋಡಿರಿ. ನಿಮ್ಮ ಕಡೆ ಬಿಳಿ ಎಳ್ಳಿದ್ರೆ ಹಾಕ್ಕೊಳ್ರಿ, ಕಲರ್ ಚೆನ್ನಾಗಿ ಬರ್ತೈತಿ. ಕರಿ ಎಳ್ಳು ಹಾಕೋದ್ರಿಂದ ಕಪ್ಪು ಆಗುತ್ತೆ. ನಾನು ಬಿಳಿ ಎಳ್ಳಿಲ್ಲ, ಅದಕ್ಕೆ ನಾನು ಕಪ್ಪು ಎಳ್ಳನ್ನು ಹಾಕಿದ್ದೀನಿ. ಎಲ್ಲ ಹೆಲ್ತಿಗೆ ಒಳ್ಳೆಯದು, ಬಟ್ ಕಲರಿಗೆ ಚೆನ್ನಾಗಲ್ಲ ಅದು. ಇಲ್ಲಿ ಕಲರ್ ಚೆನ್ನಾಗಿ ಬರಬೇಕಪ್ಪ ಅಂತಂದ್ರೆ ನೀವು ಬಿಳಿ ಎಳ್ಳನ್ನು ಹಾಕ್ಕೊಳ್ರಿ. ಇದೆಲ್ಲ ನೋಡಿರಿ, ಅರಿಶಿನ ಮತ್ತು ಉಪ್ಪು ಅದೆಲ್ಲ ಟೇಸ್ಟಿಗೆ ಅನುಸಾರವಾಗಿ ಹಾಕ್ಕೊಂಡು ನೀವು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇವಾಗ ನೀರು ಎಷ್ಟು ಬೇಕು ನೋಡಿರಿ ಅಷ್ಟು ನೀರು ಹಾಕ್ಕೋಬೇಕು. ನಾನು ಆವಾಗಲೇ ಹೇಳಿದ್ನಲ್ಲ, ಕೊತ್ತಂಬರಿ ಮತ್ತು ಜೀರಾ ಪೌಡ್ರು ಒಂದು ಚಿಟಿಕೆ ಹಾಕ್ಕೊಂಡಿದ್ದೀನಿ ನಾನಿಲ್ಲಿ.
ಹಾಗೆ ನಾ ಈ ನೀರು ಕುದಿಯೋ ಅಷ್ಟೊತ್ತಿಗೆ ನಾನು ಇಲ್ಲಿ ಜೋಳದ ಹಿಟ್ಟಿನ ಸೂಪ್ ಆಗಿರೋದ್ರಿಂದ ಇಲ್ಲಿ ನಾನು ಒಂದು ಸ್ಪೂನು ಅದು ಕಲಿಸ್ತಾ ಇದ್ದೀನಲ್ಲ, ಆ ಸ್ಪೂನಲ್ಲಿ ಒಂದು ಸ್ಪೂನು ನಾನು ಜೋಳದ ಹಿಟ್ಟು ತಗೊಂಡು ನಾನು ಸ್ವಲ್ಪ ಮೊದಲು ಪೇಸ್ಟ್ ಮಾಡಿಕೊಂಡು ಗಂಟಾಗ್ಲಿಲ್ದಂಗೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಾನು ಇದನ್ನು ಕಲಿಸ್ಕೋತಾ ಇದ್ದೀನಿ ಜೋಳದ ಹಿಟ್ಟನ್ನು. ನೀವು ಅದೇ ಥರ ಮಾಡಿಕೊಂಡ್ರೆ ನಿಮಗೆ ಗಂಟಾಗಂಗಿಲ್ಲ. ಹೊಸಬ್ರಾದರೆ ಕಷ್ಟ ಅಲ್ಲ, ಅದಕ್ಕೆ ನಾನು ಹೇಳ್ತಾ ಇದ್ದೀನಿ. ಹಳಬ್ರಾದ್ರೆ ಅಡುಗೆ ಮಾಡಿ ಗೊತ್ತಿರೋರಾದರೆ ಈಸಿಲಿ ಮಾಡ್ಕೋಬೋದು. ಮತ್ತು ಇದು ನೀರು ಕುದೀತಿರ್ಬೇಕಾದ್ರೆ ನಿಧಾನಕ್ಕೆ ಹಾಗೆ ಕೈ ಶುಂಠಿ ಬೆಳ್ಳುಳ್ಳಿ ಇದೆಲ್ಲ ಇರೋದ್ರಿಂದ ನೆಗಡಿ ಗಿಗಡಿ ಆದಾಗೂ ಈ ಥರದ್ದೊಂದು ಸೂಪ್ ಕುಡಿದ್ಬಿಟ್ರೆ ನೆಗಡಿ ಎಲ್ಲ ಕಿತ್ತು ಹೋಗಿ ಚೆನ್ನಾಗಿ ಆರಾಮಾಗ್ತೇವೆ ನೋಡ್ರಿ. ಎಲ್ಲ ಚೈನೀದು soup, tomato soup, noodles soup ಅದು ಇದು ಕೊಡ್ತಿರ್ತೇವೆ ನಾವು, ಬ್ರೆಡ್ ಅದೆಲ್ಲ ಹಾಕ್ಕೊಂಡು. ಈ ಥರದ್ದು ಜವಾರಿ ಅನ್ಬೋದು ನೋಡ್ರಿ. ಜವಾರಿ ಸೂಪು ಅಂದರೆ ಜೋಳದ ಹಿಟ್ಟಿಂದು ನಾವೇ ಮಾಡ್ಕೊಂಡು ನಾವೇ ಕುಡಿಯೋದ್ರಲ್ಲಿ ಒಂಥರ ಖುಷಿ ಇರ್ತೈತಿ ನೋಡ್ರಿ. ಒಂದ್ಸಲ ಟ್ರೈ ಮಾಡಿರಿ. ನೀರನ್ನು ನಿಮ್ಗೆ ಎಷ್ಟು ಬೇಕು ಅಷ್ಟು ಹಾಕ್ಕೊಂಡ್ರಿ, ಕ್ವಾಂಟಿಟಿ ಎಷ್ಟು ಬೇಕು ಅಂತಂದು ಹೇಳಿ. ಇಲ್ಲಿ ಸೂಪು ಸೂಪ್ ಕನ್ಸಿಸ್ಟೆನ್ಸಿಗೆ ನೀವು ಮಾಡ್ಕೊಳೋದಾದ್ರೆ ಮಾಡ್ಕೊಳ್ರಿ. ಇಲ್ಲಿ ನಾನು ಸ್ವಲ್ಪ ತಿಕ್ ಮಾಡಿದ್ದೀನಿ, ಯಾಕಂದ್ರೆ ಬೇಗ ಹೊಟ್ಟೆ ತುಂಬಿಡ್ತೈತಿ ಅಂತಂದು ಹೇಳಿಬಿಟ್ಟು. ನೀವು ಸೂಪ್ ಕನ್ಸಿಸ್ಟೆನ್ಸಿಗೆ ಹಾಕ್ಕೊಂಡ್ರೂ ಚಲೋ, ಇಲ್ಲಾಂದ್ರೆ ಗಟ್ಟಿ ಬೇಕಂದ್ರೆ ಸ್ವಲ್ಪ ಗಟ್ಟಿ ಮಾಡ್ಕೊಳ್ರಿ. ಸೂಪ್ ಅಂದರೆ ಸೂಪ್ ಲೆವೆಲ್ಗೆ ಮಾಡ್ಕೋಬೇಕು, ಗಟ್ಟಿ ಯಾಕೆ ಅಂತಂದರೆ ನಿಮ್ಮ ಇಷ್ಟ.
ಇವಾಗ ಪಳಪಳ ಅಂತ ಕುದೀತಾ ಇದೆ. ನಾನು ಇದನ್ನು ಹಾಕಿಬಿಟ್ಟು ಮಿಕ್ಸ್ ಮಾಡಿದ್ರೆ ಮತ್ತು ಲಾಸ್ಟಿಗೆ ಕೊತ್ತಂಬರಿ ಮತ್ತು ನಾನು ಇಲ್ಲಿ ಚಿಲ್ಲಿ ಫ್ಲೇಕ್ಸ್ ಹಾಕಿದ್ದೀನಿ. ನಿಮಗೆ ಚಿಲ್ಲಿ ಫ್ಲೇಕ್ಸು ಅದೆಲ್ಲ ಬೇಕು ಅಂತಲೇ ಇಲ್ಲ, ಇಲ್ಲಿ ಕಾಳು ಮೆಣಸಿನ ಪೌಡ್ರನ್ನೂ ಕುಟ್ಕೊಂಡು ಹಾಕೊಂಬಿಟ್ರೂ ಬರ್ತೈತಿ, ಅದು ಚೆನ್ನಾಗಿರ್ತೈತಿ. ಏನಪ್ಪ ಮನೇಲಿರೋದನ್ನೇ ಮಿಕ್ಸ್ ಮಾಡಿಕೊಂಡು ಅಥವಾ ಹಾಕ್ಕೊಂಡು ಏನಾದರೂ ಒಂದು ಮಾಡ್ಕೊಳೋದು ಚೆನ್ನಾಗಿ. ಅದು ಬೇಕು ಇದು ಬೇಕು ಅಂದ್ಕೊಂಡು ನೋಡ್ಕೊಳಕ್ಕೆ ಹೋದ್ರೆ ನಮಗೆಲ್ಲ ಸಿಗಂಗಿಲ್ಲ. ಒಂದಿತ್ತು ಒಂದು ಇಲ್ದಂಗೆ ಮಾಡೋದೇ ಹೆಣ್ಮಕ್ಳದ್ದು ಕೆಲಸ ಅಲ್ವಾ, ಭಾಳ ಚೆನ್ನಾಗಿರ್ತೈತಿ. ಈಗ ನೋಡಿರಿ, ನಾನು ಲಾಸ್ಟಿಗೆ ಕೊತ್ತಂಬರಿ ಕಟ್ ಮಾಡ್ಕೊಂಡು ಹಾಕ್ಕೊಂಡಿದ್ದೀನಿ. ಮತ್ತು ಇಲ್ಲಿ ಹಾಗೆ ಚಿಲ್ಲಿ ಫ್ಲೆಕ್ಸನ್ನು ಹಾಕ್ಕೋತೀನಿ. ಬೇಡ ಅಂದರೆ ನೀವು ಕಾಳು ಮೆಣಸಿನ ಕಾಳು ಮೆಣಸನ್ನು ಕುಟ್ಬಿಟ್ಟು ಇಲ್ಲಿನೂ ಅದನ್ನು ಹಾಕ್ಕೋಬೋದು, ತುಂಬ ಚೆನ್ನಾಗಿರ್ತೈತಿ. ನನಗಂದ್ರೆ ಘಮ ಘಮ ಅಂತ ವಾಸನೆ ಬರ್ತಾಯಿತ್ತು. ನಾನು ಅಲ್ಲ ಇಲ್ಲಿ ಬಟ್ಲಕ್ಕೆ ಸರ್ವ್ ಮಾಡೇ ಬಿಟ್ಟೆ. ಮಾಡಿಕೊಂಡು ರೊಟ್ಟಿ ಜೊತೆಗೆ ಅನ್ನದ ಜೊತೆಗೆ ಸೂಪ್ ಕುಡಿತಾ ಊಟ ಮಾಡಿದ್ವಿ, ತುಂಬ ಚೆನ್ನಾಗಿತ್ತು. ನೀವು ಒಂದ್ಸಲ ಟ್ರೈ ಮಾಡಿರಿ, ಹೇಗಿತ್ತು ಅಂತಂದೇಳಿ ಕಮೆಂಟ್ ಮೂಲಕ ತಿಳಿಸ್ರಿ. ಈ ಜೋಳದ ಹಿಟ್ಟಿನ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹೇಗಿತ್ತು ಅಂತಂದೇಳಿ ಕಮೆಂಟ್ ಮೂಲಕ ತಿಳಿಸಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ. ಮತ್ತು ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಜವಾರಿ ಸೂಪು ಹೇಗಿತ್ತು ಅಂತ ಕಮೆಂಟ್ ಮಾಡ್ತಿರಲ್ಲ, ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಮತ್ತು ನಾನು ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಶರಣು ಶರಣಾರ್ಥಿಗಳು.